ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಎಲ್ಲರೂ ತಲೆಯಾಗ ಏನು ಬರಾಕತೈತಿ ಗೊತ್ತೈತೇನ್ರಿ? ದಿಢೀರ್ ಶ್ರೀಮಂತ ಹೆಂಗೆ ಆಗ್ಬೇಕು, ದಿಢೀರ್ ಶ್ರೀಮಂತ ಹೆಂಗೆ ಆಗ್ಬೇಕು ಮತ್ತು ಐಷಾರಾಮಿ ಜೀವನ ಹೆಂಗೆ ಮಾಡಬೇಕು, ಭಾಳ ಲಘು ಕೋಟಿ ಕೋಟಿ ಗಂಟ್ಲೆ ರೊಕ್ಕ ಬರಬೇಕು, ದೊಡ್ಡ ದೊಡ್ಡ ಕಾರ್ನಾಗ ತಿರುಗಾಡಬೇಕು, ವಿಮಾನದಾಗ ಅಡ್ಡಾಡಬೇಕು, ವಿದೇಶ ಪ್ರವಾಸ ಮಾಡಬೇಕು ಅಂಥೇಳಿ ಭಾಳ ಯುವಕರ ತಲೆಯಾಗ ಬರಾಕತೈತಿ ರೀ. ದಿಢೀರ್ ಶ್ರೀಮಂತ ಹೆಂಗೆ ಆಗ್ಬೇಕಂತೇಳಿ. ಮೊದಲಿನ ಕಾಲದ ಮಂದಿ ನೋಡಿದಿರಲ್ಲ, ಹೆಂಗೆ ರಾಶಿ ಮಾಡ್ತಿದ್ರು, ಹೆಂಗೆ ಬೆಳಿಗ್ಗೆ ಹೊಲಕ್ಕೆ ಹೋಗುತ್ತಿದ್ರು, ದುಡಿತಿದ್ರು, ಶ್ರಮ ಪಡ್ತಿದ್ರು. ಅಲ್ಲಿ ಹೋದ ತಕ್ಷಣ ಹೊಲದಾಗ ಬಿತ್ತಾನ ಗಳೆ ತಾವ ಮಾಡ್ತಿದ್ರು. ಅದು ಬಂದಂಥ ಕಾಳಿನ್ಯಾಗ ಅವಾಗ ಮಳೆ ನೀರಾವರಿ ಎಲ್ಲಿತ್ರಿ, ಮಳೆ ಮೇಲೆ ಅವಲಂಬನ, ದೇವ್ರ ಮೇಲೆ ಅವಲಂಬನ, ದೇವ್ರ ಮೇಲೆ ಇಷ್ಟೊಂದು ಪ್ರೀತಿ ಇತ್ತು. ಅವಾಗ ಟೈಮ್ ಟು ಟೈಮ್ ಮಳೆ ಆಗ್ತಿತ್ತು, ಟೈಮ್ ಟು ಟೈಮ್ ಬೆಳೆ ಆಗ್ತಿತ್ತು, ಟೈಮ್ ಟು ಟೈಮ್ ನಿಮ್ಮ ಕಾಳೆಲ್ಲ ಮಾರ್ತಿದ್ದು. ಮಾರಿದ ಮೇಲೆ ಬಂದ ದುಡ್ಡಿನಾಗ ನೀವು ಎಷ್ಟು ಸುಖ ಸಂಸಾರ, ಎಷ್ಟು ಚಂದಂಗೆ ಜೀವನ ಮಾಡ್ತಿದ್ರಿ. ಒಂದ ತಂದೆ ತಾಯಿ ಇಪ್ಪತ್ತು ಹತ್ತೈದು ಇಪ್ಪತ್ತು ಮಕ್ಕಳನ್ನ ಹಿಡಿತಿದ್ರಿ. ದೊಡ್ಡ ಒಂದ ಮನ್ಯಾಗ ಎಲ್ಲರೂ ಮಲ್ಕೋತಿದ್ರು, ಎಷ್ಟು ಚಂದ ಇತ್ತಲ್ರಿ. ಈಗ ನೋಡಿದಿರಿ ಕಾಲು ಹೆಂಗೆ ಬಂದಾವ. ಈಗ ಭಾಳ ಫಾಸ್ಟ್ ರೀ, ಅರ್ಜೆಂಟ್. ಈಗಿಂದೀಗ ರೊಕ್ಕ ಬರ್ಬೇಕು, ಈಗಿಂದೀಗ ಎಲ್ಲ ಕೆಲಸ ಆಗ್ಬೇಕು, ಈಗಿಂದೀಗ ವಿಮಾನ ಬರ್ಬೇಕು. ಒಬ್ಬ ಮೊಬೈಲ್ ಎಬ್ಬಸ್ಲಿ ಅಂದ್ರೆ ಸೆಟ್, ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ರೆ ಸೆಟ್. ಅವಾಗ ಹೆಂಗಿತ್ತ ಕಾಲ. ಮಣಿ ಯಜಮಾನ ಒಬ್ಬ ಕೂತಲ್ಲಿ ಕುರ್ಚಿ ಮೇಲೆ ಪಟಕ ಸುತ್ಕೊಂಡು ಆದೇಶ ಮಾಡಿದ್ರೆ ಎಲ್ಲರೂ ಅದನ್ನು ಕೇಳ್ತಿದ್ರು. ಎಲ್ಲರೂ ಅವನ ಮಾತಿಗೆ ಮಾರು ಹೋಗಿ ಕರೆಕ್ಟ್ ಐತಿ ಅಜ್ಜ ಅವರೇ, ನೀವು ಹೇಳಿದ್ದ ಫೈನಲ್, ನೀವು ಹೇಳಿದಂಗೆ ನಾವು ನಡಿತೀವಿ, ನೀವು ಹೇಳಿದ ಪರಿಪಾಲನೆ ನಾವು ಮಾಡ್ತೀವಿ, ನಿಮ್ಮ ವಿರುದ್ಧ ಹೋಗೋದಿಲ್ಲ, ನಿಮ್ಮ ಮಾತಿಗೆ ನಾವು ಉಲ್ಲಂಘನೆ ಮಾಡೋದಿಲ್ಲ ಅಂತಿದ್ರು. ಆದರೆ ಈಗ ನೋಡಿದಿರಿ, ಕೋರ್ಟ್ ಕಚೇರಿಯಾಗೂ ಸಹಿತ ವಿರುದ್ಧ, ಪೊಲೀಸ್ ಠಾಣೆಗಳದಾಗ ವಿರುದ್ಧ, ಹಿರಿಯರಂತೂ ಈಗ ಹೇಳಾರಂತೂ ಇಲ್ಲ ಇಲ್ಲ. ಎಲ್ಲಿ ಹೇಳೋದು ಬಿಡೋ ಮಾರಾಯ, ಹೊಸ ಹುಡುಗರು ಅವನವನ ಎಲ್ಲ ಮೊಬೈಲ್ದಾಗೆಲ್ಲ ಭಾಳ ಕೆಟ್ಟ ಶಾಣ್ಯರಾಗ್ಯಾರು, ಅವ್ರಿಗೆ ಹಂಗೆ ಬುದ್ಧಿ ಹೇಳವ, ಬುದ್ಧಿ ಹೇಳಕ್ಕೆ ಹೋಗಿ ಚೀಮಾರಿ ಹಾಕ್ಸ್ಕೊಂಬಂದಾರ್ರಿ. ಹಿಂಗೆ ಕಾಲ ಬರಾಕತ್ತಾವ, ಇನ್ನು ಮುಂದೆ ಹೆಂಗೆ, ಇನ್ನು ಮುಂದೆ ಇನ್ನೂ ಎಂಥ ಕಾಲ ಬರು ನೋಡ್ರಿ. ಮೊದಲಿನ ಕಾಲದಾಗ ಮೂವತ್ತು ವರ್ಷ ಹಿಂದೆ ಒಂದು ವೃದ್ಧಾಶ್ರಮ, ಒಂದು ಅನಾಥಾಶ್ರಮ ಇದ್ರಿಕಿಲ್ಲ. ಈಗ ಯಾಕೆ ಕಾಕ ಇಷ್ಟೊಂದು ಭಾಳ ಕಡಕ ಜವಾರಿಯಿಂದ ಹೇಳಾಕತ್ತಾನ ಅಂತ ಅಂತಿರ್ಬೇಕು ನೀವು. ಹೆಂಗೆ ಬರಬರ್ತಾ ಬರಾಕತ್ತಾನ ನೋಡಾಕತ್ತಾನ, ನನ್ನ ಆಫೀಸ್ನಾಗೂ ಬರಾಕತ್ತಾರ, ಒಂದು ವೃದ್ಧಾಶ್ರಮ ಐತ್ರಿ, ಅನಾಥಾಶ್ರಮ ಐತ್ರಿ, ಅದಕ್ಕೆ ಸಹಾಯ ಮಾಡ್ರಿ, ಇದಕ್ಕೆ ಸಹಾಯ ಮಾಡ್ರಿ ಅಂತೇಳಿ. ಆವಾಗ ನಾ ವಿಚಾರ ಮಾಡಿದ್ನಿ, ಬರಬರ್ತಾ ವರ್ಷ ವರ್ಷ ವೃದ್ಧಾಶ್ರಮ ಅನಾಥಾಶ್ರಮಗಳು ಹೆಚ್ಚಾಕೋತ ಹೊಂಟಾವ. ಯಾಕೆ ನಮ್ಮ ತಂದೆ ತಾಯಿಗಳನ್ನ ಅಲ್ಲಿ ವೃದ್ಧಾಶ್ರಮದಾಗಿಟ್ಟು ಮಕ್ಕಳ ಚೈನಿಗೆ ಬಿದ್ದಾರ, ಬರುವ ಹೆಂಡತಿಯ ಮಾತು ಕೇಳಿ ಐಷಾರಾಮಿ ಜೀವನಕ್ಕೆ ಮಾರ ಬಿದ್ದಾರ. ತಂದೆ ತಾಯಿ ಇದ್ದಾಗನೇ ನೀ ಹುಟ್ಟಿದಿ ಮಗನ, ಇಲ್ಲದಿದ್ರೆ ನೀ ಎಲ್ಲಿ ಹುಟ್ಟುತ್ತಿದ್ದಿ? ಅದೇ ತಂದೆ ತಾಯಿ ಕುಂಟ ಕುರುಡ ಹುಟ್ಟುತ್ತಿದ್ದ ನಿನಗ, ಅದೇ ಭಿಕ್ಷೆ ಬೇಡ್ಕೊತ ಹೋಗ್ತಿದ್ದಿ. ಆ ಮಹಾತಾಯಿ ನಿನ್ನನ್ನು ಒಳ್ಳೆಯ ರೂಪದಲ್ಲಿ ಹುಟ್ಟಿಸಿದಾಳ, ಆದರೂ ಸಹಿತ ನೀನು ತಂದೆ ತಾಯಿಗೆ ಋಣಿಯಲ್ಲ. ತಾಯಿಯ ಕಾಲಿನ ಕೆಳಗೆ ಸ್ವರ್ಗ ಐತೆ ಅಂತ ಹೇಳ್ತೈತಿ ಪ್ರಥಮ ಗ್ರಂಥಗಳು ಹೇಳ್ತಾವ. ತಂದೆ ಸ್ವರ್ಗದ ಹೆಬ್ಬಾಗಿಲು ಅಂತ ಹೇಳ್ತಾರ. ಆದರೆ ಇವತ್ತು ಎಲ್ಲಿ ತಂದೆಗೆ ಕಿಮ್ಮತ್ತು ಐತ್ರಿ, ತಾಯಿಗೆ ಕಿಮ್ಮತ್ತು ಐತಿ. ತಂದೆ ತಾಯಿ ನೋಡ್ಕೋತಿರ್ತಾರೆ ಏನು ಮಾಡಾಕತ್ತಿ ಅಂತೇಳಿ. ಆದರೂ ಇವು ತುಡುಗು ತುಡುಗಲೆ ಮೊಬೈಲ್ದಾಗ ಇರ್ತಾನು. ಎಷ್ಟು ಸಲ ಹೇಳ್ರು ಮೊಬೈಲ್ ಕಸ್ಕೊಂಡ್ರೆ ಮೊಬೈಲ್ ಕಸ್ಕೊಳಂತ ಆತ್ಮಹತ್ಯೆ ಮಾಡ್ಕೊಂಡಾರ್ರಿ. ಅಪ್ರಾಪ್ತರು ಮತ್ತು ಪ್ರಾಪ್ತರು ಸಹಿತ ಎಷ್ಟೊಂದು ಮನಸ್ಸು ನೊಂದು ಖಿನ್ನತೆಗೊಳಗಾಗಿ ಮಾನಸಿಕ ರೋಗ ಆಗಿ ಕರೆನ್ಸಿ ಹಾಕಲಿಲ್ಲ ಅಂದ್ರೆ ಮರ್ಡರ್ಗಳಾಗ್ಯಾವು. ಕರೆನ್ಸಿ ಯಾಕೆ ಹಾಕಲಿ ನಮ್ಮಪ್ಪ ಅಂತೇಳಿ ತಂದೆನ ಕಡ್ದಂಥ ಉದಾಹರಣೆಗಳು ನಾವು ಕರ್ನಾಟಕ ರಾಜ್ಯಾದ್ಯಂತ ಕೇಳಿದೀವಿ. ಅದರ ಸಲುವಾಗಿ ಈಗ ಜಾಗೃತ ಆಗಬೇಕು. ಅದರ ಸಲುವಾಗಿ ಭಾಳ ಅಭಿಯಾನ ಶುರು ಮಾಡಬೇಕು. ಅದರ ಸಲುವಾಗಿ ಪ್ರತಿ ಓಣಿಯ ಹಿರಿಯರು ಎಚ್ಚೆತ್ತುಕೊಳ್ಳಬೇಕು. ನಮ್ಮ ತಲೆಯಾಗ ಬರೇ ಜಾತಿ, ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ ಅಂತೇಳಿ ತಲೆಯಾಗ ನೀವು ಅಮಲು ತುಂಬಾಕತ್ತೀರಿ. ಅದರಿಂದ ಏನೂ ಪ್ರಯೋಜನ ಇಲ್ಲ. ಇವತ್ತು ಇಪ್ಪತ್ತೈದು ವರ್ಷ ಹಿಂದಿನ ಕಾಲದ ಪುಟಗಳನ್ನು ತಿರುವಿ ನೋಡಿ ಎಷ್ಟೊಂದು ನಾವು ಭಾವನಾತ್ಮಕ ಮತ್ತು ಭಾವೈಕ್ಯತೆ ಸಂಕೇತದಿಂದ ನಮ್ಮ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಿದ್ವಿ. ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಾವು ಮಾತಾಡ್ತಿದ್ವಿ. ಅವರ ಮದುವೆಗೆ ಹೋಗಿ ಅವರ ಮದುವೆಯಲ್ಲಿ ಅವರಿಗೆ ಒಂದು ಸೀರೆ ಉಡುಗೊರೆ ಉಡಿಸ್ತಿದ್ವಿ, ಅವರು ಸೀರೆಯನ್ನು ಇವರಿಗೆ ಉಡಿಸ್ತಿದ್ರು. ಎಷ್ಟೊಂದು ಹೆಣ್ಣು ಮಕ್ಕಳ ಭಾವೈಕ್ಯತೆ ಸಂಬಂಧ ಇತ್ತು ರೀ. ಈಗ ನೋಡಿದ್ರೆ ಆಕೆ ಆ ಜಾತಿ ಆಕಿ, ಈಕೆ ಈ ಜಾತಿ ಆಕಿ, ಇವ ಆ ಜಾತಿ ಅವ, ಅವ ಈ ಜಾತಿ ಅವ, ಅವ ಜಾತಿ ಮುಟ್ರೆ ಅವೆಲ್ಲ ಮೊದಲ ಪಂಗಡದಾಗ ನಾವು ಊಟ ಮಾಡ್ಬೇಕು, ಆಮೇಲೆ ಉಳ್ದವ್ರು ಊಟ ಮಾಡ್ಬೇಕು. ಇದೆಂಥ ಎಂಜಲ ಪದ್ಧತಿ ಚಾಲೂ ಮಾಡಿದಿರಿ? ಇದೆಲ್ಲಿ ಮೊದಲು ಇತ್ತು ರೀ? ಈಗ ಯೂಸ್ ಆ್ಯಂಡ್ ಥ್ರೋ ಚಾಲೂ ಆಗೈತ್ರಿ. ಯೂಸ್ ಆ್ಯಂಡ್ ಥ್ರೋ ಅಂದ್ರೆ ಗೊತ್ತೈತಿರಲ್ಲ, ತಾಟಿನಾಗ ಊಟ ಮಾಡಿ ತಾಟ ಮತ್ತು ಗ್ಲಾಸ್ ಹಿಡ್ಕೊಂಡು ಹೋಗಿ ತಿಪ್ಪ್ಯಾಗ ಹೋಗಿದ್ದು. ಮೊದಲು ಅದ ಪ್ಲೇಟ್ನಾಗ ಊಟ ಮಾಡ್ತಿದ್ರು. ತೊಳೆದ್ರು ತೊಳೆದ್ರು, ತೊಳಿಲಿಲ್ಲ ಅಂದ್ರೆ ಒಂದ ತಾಟ್ನಾಗ ನಾಲ್ಕು ನಾಲ್ಕು ಮಂದಿ ಕೂಡಿ ಊಟ ಮಾಡ್ತಿದ್ರು. ಆ ಎಂಜಲದಾಗ ಎಷ್ಟು ಪ್ರೀತಿ ಇತ್ತು. ಇವತ್ತು ಯೂಸ್ ಆ್ಯಂಡ್ ಥ್ರೋ ಅಂದ್ರೆ ನಮ್ಮನ ಯೂಸ್ ಆ್ಯಂಡ್ ಥ್ರೋ ತಿಪ್ಪ್ಯಾಗ ಹೋಗದಂಗ್ರಿ. ನೋಡ್ರಿ, ಇವತ್ತು ಯಾವುದೋ ಮದುವೆ ಸಮಾರಂಭಗಳಿಗೆ ಹೋಗ್ರಿ, ಪ್ರತಿಯೊಂದು plastic glass, plastic plate, plastic ಚಮಚಗಳು ಬಂದಾವ. ಇವೆಲ್ಲ ಇನ್ನು ಮುಂದೆ ಹಿಂಗೆ ಪ್ರೀತಿ ವಿಶ್ವಾಸವನ್ನು ಕಡಿತಗೊಳ್ಳುವ ಸಲುವಾಗಿ ಅದರ ನಡುಗದ್ದೆ ನಡುಗಡ್ಡೆಯಲ್ಲಿ ಒಂದು ಬಿರುಕು ಬರುವಂಥ ದೊಡ್ಡ ಗೋಡೆಯನ್ನು ಕಟ್ಟುವಂಥ ಒಂದು ವಿಚಾರ ಬರಾಕತ್ತಾವ. ಇನ್ನು ಮುಂದೆ ಎಂಥ ಕಾಲ ಬರುವ, ಇನ್ನು ಹೆಂಗೆ ಕಾದ ನೋಡ್ಬೇಕಲ್ರಿ. ಊರಿನ ಹಿರಿಯ ಒಬ್ಬ ನಾಯಕ ಇದ್ದ. ಆ ನಾಯಕ ಏನು ಇವತ್ತು ಅನೌನ್ಸ್ ಮಾಡ್ತಾನೆ, ಇಡೀ ಊರು ಕೇಳ್ತಿತ್ತು. ಆದ್ರೆ ಇವತ್ತು ಮನ್ಯಾಗ ಒಬ್ಬ ನಾಯಕ ಆಗ್ಯಾನ, ಮನ್ಯಾಗ ಒಬ್ಬ ಹಿರಿಯ ಆಗ್ಯಾನ, ಮರ್ಯಾಗ ಮನ್ಯಾಗ ಒಬ್ಬ ದೊಡ್ಡ ಸ್ಥಾನಕ್ಕೆ ಆದಾನ. ಎಲ್ಲಿ ನೋಡದಲ್ಲಿ ಬೆಳಗ್ಗೆ ಎದ್ದ ತಕ್ಕನ ಸಾಯಂಕಾಲ ತನಕ ಮೋಸ, ವಂಚನೆ, ಪಸೋಗಿರಿನ ನಡೆದೈತ್ರಿ. ಯಾರು ಯಾರ ಮೇಲೆ ನಂಬಿಕೆ ಇಲ್ಲ. ಬರೇ ನಾಲ್ಗೆ ಮೇಲೆ ಕೋಟಿ ಗಂಟ್ಲೆ, ಕುರ್ಗಿ ಗಂಟ್ಲೆ ಹೊಲದ ವ್ಯವಹಾರ ಮಾಡ್ತಿದ್ರು, ಕೋಟಿ ಗಂಟ್ಲೆ ರೊಕ್ಕದ ವ್ಯವಹಾರ ಮಾಡ್ತಿದ್ರು, ಚೀಲ ಗಂಟ್ಲೆ ರೊಕ್ಕ ಹೋಗಿ ಕೊಡ್ತಿದ್ರು, ಆ ರೊಕ್ಕ ಟೈಮ್ ಸಿರಿ ವಾಪಸ್ ಕೊಡ್ತಿದ್ರು. ತೀರ್ಥಯಾತ್ರೆಗೆ ಹೋದಾಗ ಆ ಮನೆಯಲ್ಲಿ ಇರುವಂಥ ಬಂಗಾರದ ಒಡವೆಗಳನ್ನು ಕಳ್ಳರ ಪಾಲಾದಿತ್ತು ಅಂತೇಳಿ ಪರರ ಪಕ್ಕದ ಮನೆಯಲ್ಲಿ ಕೊಡ್ತಿದ್ರು. ವಾಪಸ್ಸು ತೀರ್ಥಯಾತ್ರೆ ಬಂದ ತಕ್ಷಣ ಹೆಂಗಿತ್ತು ಹಂಗೆ ಬಂಗಾರ ಕೊಡ್ತಿದ್ರು. ಈಗ ಕೊಡ್ತಾರ್ರಿ? ಕಲ್ಲು ಗಿಲ್ಲು ತುಂಬಿ ರೋಳ್ಗೋಡು ಹಾಕಿ ಕೆಬಣ ಹಾಕಿ ಕೊಡವ್ರಿ, ನೀನ ಇಟ್ಟು ಹೋಗಿದ್ದಿ ಗಂಟು ಅಂತಾದ ಇತ್ತಂತೇಳಿ. ಈಗ ಇಂಥ ಕಾಲ ಬಂದಾವ. ಎಲ್ಲಿ ಬ್ಯಾಂಕ್ಗಳ್ದಾವಾದ್ರೆ ಬ್ಯಾಂಕ್ ಸೇಪರ್ ಸೇಫ್ ಲಾಕರ್ಗಳು ಲಾಕಿಲ್ಲ, ಎಲ್ಲಿ ಸೇಫ್ ಇಲ್ಲ, ಜೀವನವೇ ಸೇಫ್ ಇಲ್ಲ, ಜೀವನವೇ ಶಾಶ್ವತವಿಲ್ಲ. ನಾವು ಮೊದಲು ಎಂಬತ್ತು, ತೊಂಬತ್ತು, ನೂರು, ನೂರ ಇಪ್ಪತ್ತು ವಯಸ್ಸಿನ ಎಂತೆಂಥ ಅಜ್ಜ ಅಜ್ಜಿಯರನ್ನು ನೋಡಿದೀವಿ. ಈಗ ಲೈಫ್ ಭಾಳ ಕಡಿಮೆ ಆಕೋತ ಹೊಂಟೈತಿ. ನಲ್ವತ್ತೈವತ್ತರಾಗ ಪಟಾಕ್ಷಿ ಹಾರಿದಂಗೆ ಸಾಯಾಕತ್ತಾರ್ರಿ. ನೋಡು ನೋಡು ಗುಡ್ದ ಸಾಲ್ಯಾಗ ಮನೆ ಕೇಳಿದ್ರಿ ಒಂದು ಏಳನೇ ಎಂಟನೇ ಹುಡುಗಿ ಹೃದಯಾಘಾತದಿಂದ ಸಾವು. ಏನ್ರಿ ಫಾಯ್ದಾ? ನಮ್ಮ ಆಹಾರ ಪದ್ಧತಿ, ಕೀಟನಾಶಕ ಪದ್ಧತಿ, ನಮ್ಮ ಸ್ಟೈಲ್ಗಳು, ನಾವು ತಿನ್ನುವ ಆಹಾರ, ನಾವು ಮಾಡುತ್ತಿರುವ ಶ್ರಮ. ಏನು ಶ್ರಮ ಮಾಡಾಕತ್ತೀರಿ? ಕುತ್ತಲ್ಲೇ ಬರ್ತೈತಿ. ಆ ಹುಡುಗರು ಬರ್ತಾರ, ಆ ಬಂದ ತಕ್ಷಣ ರಿಕ್ಷಾದವ ಆ ಹುಡುಗರ್ನ ಆ ರಿಕ್ಷಾದಾಗ ಒಕ್ಕೋತಾನೆ, ಆ ರಿಕ್ಷಾದಾಗ ಹೋಗಿ ಸಾಲ್ಯಾಗ ಹೋಗಿತಾನೆ, ಸಾಲ್ಯಾವ್ರು ಮತ್ತು ರಿಕ್ಷಾದಾಗ ಹೋಗಿತಾರೆ, ರಿಕ್ಷಾದಾಗ ಮತ್ತೆ ಅಂದ ಮನ್ಯಾಗ ಹೋಗಿತಾನೆ. ಏನು ಶ್ರಮ ಐತಿ? ಯಾವ ಹಳಿ ಕಾಲದ ಆಟ ಆಡತ್ತೀರಿ? ಚಿಪ್ಪಿ ಆಡತ್ತೀರಿ, ಚಿನ್ನಿದಾಂಡು ಆಡತ್ತೀರಿ, ಬಗರಿ ಆಡತ್ತೀರಿ, ಲಗೋರಿ ಆಡತ್ತೀರಿ, ಜುಂಜುನಿ ಆಡತ್ತೀರಿ, ಯಾವ ರಿಂಗ್ ಆಡಾಕತ್ತೀರಿ, ಕಬಡ್ಡಿ ಆಡಾಕತ್ತೀರಿ. ಯಾವ ಆಟಗಳು ಆಡಲಿಕ್ಕೆ ನಿಮಗೆ ಬರೋದಿಲ್ಲ, ಗ್ರೌಂಡೇ ಇಲ್ಲ. ನಿಮಗೆ ಆಟ ಆಡೋಕೆ ಒಂದು ಮೊಬೈಲ್ ಒಂದು ಐತಿ ನೋಡ್ರಿ, ಆ ಮೊಬೈಲ್ದಾಗ ನಿಮ್ಮ ಜೀವನ ಆಗೈತಿ. ಹಂಗಾದ್ರೆ ನೀವು ಅರವತ್ತು ವರ್ಷ ಬದುಕುವುದಿಲ್ಲ, ಐವತ್ತು ವರ್ಷ ಒಳಗೆ ನಿಮ್ಮ ಲೈಫು. ಮದುವೆ ಇಪ್ಪತ್ತು ವರ್ಷದಾಗ ಆದ್ರೆ ಒಂದು ಮಗು ನಿಮಗೆ ಆಗ್ಬೇಕಾದ್ರೆ ತಿನ್ಕ್ಯಾಡ್ಕೋತ ಹೋಗ್ತೀರಿ. ಅದು ನಿಮಗೆ ಸಂತಾನ ಕೊಟ್ಟಂಥ ದೇವರನ್ನ ಇನ್ನು ನಿಮ್ಮನ್ನ ಅದನ್ನು ದಯಪಾಲಿಸಬೇಕು. ಮೊದಲಿನ ಕಾಲದವರು ದೊಡ್ಡ ಒಂದು ಹಾಲನ್ಯಾಗ ಹತ್ತತ್ತು ಹನ್ನೆರಡು ಮಕ್ಕಳ ಹಡಿದ್ರು, ಎಲ್ಲರೂ ಕೂಡಿ ಮಲಗುತ್ತಿದ್ದರು. ಎಷ್ಟೊಂದು ಸುಖ ಸಂಸಾರ ಇತ್ತು. ಕುಡಿಯುವ ನೀರಿನ ವ್ಯವಸ್ಥೆ ಹೆಂಗಿತ್ತು, ಬಾವ್ಯಾಗಿಂದ ನೀರು ಜಗ್ತಿದ್ರು, ಒಲಿಯ ಊಟ ಹೆಂಗಿತ್ತು, ಆ ರೊಟ್ಟಿ ಬಡಿಯುವ ಶಬ್ದದಿಂದ ಈ ಎದ್ದೇಳ್ತಿದ್ರು, ಬೆಳಿಗ್ಗೆ ಬೀಸಾನ ಚಕ್ಕಿಗಳು ಬರ್ತಿದ್ದು. ಇದರ ಬಗ್ಗೆ ಒಂದು ನಾನು ಸಿನಿಮಾ ತಯಾರು ಮಾಡೋಕೆ ಹೊಂಟೇನಿ. ಅದರ ಸಲುವಾಗಿ ಎಷ್ಟು ಜನ ಪ್ರೋತ್ಸಾಹ ಮಾಡ್ತೀರಿ ನೋಡೋಣ. ಯಾರ್ಯಾರೋ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಬಂದು ಕೇಳಾಕತ್ತಾರ, ಕಾಕ ಮಾಡೋಣ ಅಂಥೇಳಿ. ಹಳೆಯ ಕಾಲದ ಪದ್ಧತಿಗಳನ್ನು ಇಂದಿನ ಯುವ ಪೀಳಿಗೆಗೆ ನಾವು ತೋರಿಸ್ಬೇಕಾಗೈತ್ರಿ. ಮಸಾಲೆ ಅರಿದು ಅಂದ್ರೆ ಏನು ಗೊತ್ತಿಲ್ಲ, ಒಳಕಲ್ ಕಾರ್ಕಲ್ ಗೊತ್ತಿಲ್ಲ, ಒಣಿಕೆ ಅಂದ್ರೆ ಏನಂತ ಕೇಳಾಕತ್ತಾರ, ಗುದಲಿ ಸನಿಕೆ ಗೊತ್ತಿಲ್ಲ. ಈಗೆಲ್ಲ ಆಟೋಮೆಟಿಕ್ ಬಂದೈತಿ. ಈ ವಿಡಿಯೋ ನೋಡಿದ ತಕ್ಷಣ ನಾ ಕಾಕ ಏನು ಹೇಳ್ಯಾನ ಅನ್ನೋದ ನಿಮಗೆ ಹೆಂಗೆ ಅನ್ನಿಸ್ತೈತಿ? ಪ್ರೀತಿ ವಿಶ್ವಾಸ ಕಡಿಮೆ ಆಗೈತಿ. ದೊಡ್ಡವ್ರಿಗೆ ನಮಸ್ಕಾರ ಮಾಡುವಾರು, ಆ ದೊಡ್ಡವರು ಸಣ್ಣವ್ರಿಗೆ ನಮಸ್ಕಾರ ಮಾಡತ್ತಾರು. ಪ್ಯಾಂಟ ಶರ್ಟ ಅರಿವುಗಳು ನೋಡಿದಿರಿ, ಅವರು ಹರಕ ಚಿಂದಿ ಚಿತ್ರಾನ್ನ ಆಗ್ಯಾವ, ಇಪ್ಪತ್ತು ತೂತು ಬಿದ್ರು ಅದು ಪ್ಯಾಷನ್ ಪ್ಯಾಂಟ್ ಅಂತ್ರಿ. ನೋಡಿದಿರಿ ಅದನ್ನು? ಇವತ್ತು ಮಾನ ಮರ್ಯಾದೆಯಿಂದ ಪ್ರತಿಯೊಂದು ಧರ್ಮದಲ್ಲಿ, ಪ್ರತಿಯೊಂದು ಧರ್ಮ ಗ್ರಂಥದಲ್ಲಿ ನಿನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಬಹಳಷ್ಟು ಭದ್ರವಾಗಿ, ಬಹಳಷ್ಟು ಜೋಪಾನವಾಗಿ ಕಾಪಾಡಿಕೊಂಡು ಅದನ್ನು ಯಾರೂ ಸಹಿತ ನೋಡಬಾರದು ಅಂಥೇಳಿ ಅದನ್ನು ಮುಚ್ಚಿ ಮರ್ಯಾದೆಯಿಂದ ನಡಿ ಅಂದ್ರೆ ಈಗ ನೋಡಿದಿರಿ ಎಲ್ಲ ಕಾಣಕತ್ತಾವ. ಮಚರ್ದಾನಿಗತೆ ಶರ್ಟ್ ಹಾಕೊಳತ್ತಾರ್ರಿ, ನಾವು ಕಣ್ಣಾರೆ ನೋಡಾಕತ್ತೀವಿ. ನೋಡು ನೋಡುದಂಗೆ ಹೋಗ್ಬೇಕಾಗೈತ್ರಿ. ಏನು ಕೇಳ್ತೀರಿ ಉಸಾಬರಿ, ಅವು ಕೇಳ್ರೆ ಜಗಳ. ಅಂಥ ಪರಿಸ್ಥಿತಿ ಬಂದಾಗ ಇನ್ನು ಸುಧಾರಣೆ ಯಾವಾಗ ಆಗೋದು? ಇನ್ನೂ ಕೆಲವರು ಹಿರಿಯರದರಿ, ಈ ವಿಡಿಯೋ ನೋಡಿದಾರು ನವ ಯುವಕರದರಿ, ಅದು ನಿಮಗೇನು ಅನಿಸ್ತೈತಿಪ್ಪ ಕಾಕಾ ಹಿಂಗೆ ಹೇಳ್ಯಾನ ಅನ್ನೋದು ಅನಿಸಿಕೆ ನನಗೆ ಹಾಕ್ರಿ. ಮತ್ತೊಂದು ಎಂಥದ್ದು ವಿಡಿಯೋ ತೊಗೊಂಬರ್ತೀನಿ, ಇದು ಹೆಂಗೆ ಚಲೋ ಅನಿಸ್ತೈತಿ. ನಮ್ಮ ಊಟದ ಶೈಲಿ ಬಗ್ಗೆ ಒಂದು ವಿಡಿಯೋ ತೊಗೊಂಬರ್ತೀನಿ. ನೀವೇನು ಊಟ ಮಾಡಾಕತ್ತೀರಿ ಈಗ? ನೀವು ಊಟ ಮಾಡೋದು ಎಲ್ಲ ವಿಷ. ನೀವು ತಾತ್ಕಾಲಿಕ ಜಂತ ತಿನ್ನಾಕತ್ತೀರಿ, ತಾತ್ಕಾಲಿಕ ಎರಡು ಮೆಣ್ಣೆ ತಯಾರಾದಂಥ ಫುಡ್ ತಿನ್ನಾಕತ್ತೀರಿ. ನಾ ಹೇಳಿದ್ದ ಫುಡ್ ನೀವು ತಿನ್ಕೋತ ಹೋದ್ರೆ ನೀವು ನೂರು ವರ್ಷ ಬದುಕ್ತೀರಿ. ಆ ವಿಡಿಯೋ ಸಲುವಾಗಿ ಮಾತ್ರ ನೀವು ಕಾಕೋತ್ಕೊಂಡ್ಬೇಕು. ಮತ್ತು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕು, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬೇಕು, ಯೂಟ್ಯೂಬ್ದಾಗೂ ಬಟನ್ ಹೊಡಿಬೇಕು. ಅಂದಾಗ ಕಾಕಾಗ ಹುರುಪ್ ಬರ್ತೈತಿ ಮತ್ತು ಹೊಸ ಹೊಸ ವಿಡಿಯೋ ಮಾಡೋ ಸಲುವಾಗಿ. ಹಂಗಾದ್ರೆ ಮತ್ತೊಂದು ವಿಡಿಯೋ ತೊಗೊಂಬರ್ಲ್ರಿ, ಮತ್ತೊಂದು ಸುದ್ದಿ ಜವಾರಿ ತೊಗೊಂಬರ್ಲಿ. ನಮಸ್ಕಾರ.